ayodhyaಯಲ್ಲಿ ರಾಮಲೀಲಾ ವಿಗ್ರಹ ಪ್ರತಿಷ್ಠಾಪನೆ ದಿನಗಣನೆ ಆರಂಭವಾಗಿದ್ದು, ಈ ಹಿನ್ನೆಲೆ ದೇಶದಾದ್ಯಂತ ಸಂಭ್ರಮ ಮನೆ ಮಾಡಿದೆ. ಇದೇ ವೇಳೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣ ರಾಜಕೀಯ ಮಾಡುತ್ತಿದೆ ಎಂದು ಮಾಜಿ ಶಾಸಕ ಹಾಗೂ ಎಸ್ಎಸ್ಕೆ ಸಮಾಜದ ಮುಖಂಡ ಅಶೋಕ ಕಾಟವೆ ಆರೋಪಿಸಿದ್ದಾರೆ. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದೇಶವೇ ಸಂಭ್ರಮದಲ್ಲಿ ಇರುವ ಸಂದರ್ಭದಲ್ಲಿ ಏಕಾಏಕಿ ರಾಮ ಜನ್ಮಭೂಮಿಗಾಗಿ ನಡೆದ ಹೋರಾಟದಲ್ಲಿ ತೊಡಗಿದ್ದವರನ್ನು ಬಂಧಿಸಲಾಗಿದೆ. ಇದು ದ್ವೇಷದ ರಾಜಕಾರಣವಾಗಿದೆ. ಹುಬ್ಬಳ್ಳಿ ಈಗ ಶಾಂತವಾಗಿದೆ. ಅಮಾಯಕರ ಮೇಲೆ ಕೇಸ್ ಹಾಕಿದರೂ ಸುಮ್ಮನೆ ಇದ್ದೆವು. ಈ ರೀತಿ ಬಂಧಿಸುವ ಮೂಲಕ ನಮ್ಮ ಸಮಾಜವನ್ನು ಬೆದರಿಸುವ ಕಾರ್ಯವನ್ನು ಸರ್ಕಾರ ಮಾಡುತ್ತಿದೆ. ಅಲ್ಲದೆ ಪ್ರಬಲ ಹಿಂದುತ್ವ ಪ್ರತಿಪಾದಕರಾದ ಎಸ್ಎಸ್ಕೆ ಸಮಾಜದವರ ಮೇಲೆ ದಬ್ಬಾಳಿಕೆ ಮಾಡಿದರೆ ಹಿಂದೆ ಸರಿಯುತ್ತಾರೆ ಅನ್ನೋ ನಂಬಿಕೆ ಕಾಂಗ್ರೆಸ್ ಸರ್ಕಾರ ಹೊಂದಿದೆ. ಈ ಮೂಲಕ ಒಂದು ಸಮುದಾಯದ ವೋಟ್ ಬ್ಯಾಂಕ್ ಭದ್ರಪಡಿಸಿಕೊಳ್ಳಲು ಕಾಂಗ್ರೆಸ್ ಹೊರಟಿದೆ. ಇದು ಖಂಡನೀಯವಾಗಿದೆ. ಬಂಧಿತರನ್ನು ಕೂಡಲೇ ಬಿಡುಗಡೆ ಮಾಡಬೇಕು, ಇಲ್ಲವೇ ಮುಂದೆ ಹೋರಾಟದ ಹಾದಿ ಹಿಡಿಯಬೇಕಾಗುವುದು ಎಂದು ಅವರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಶ್ರೀ ರಾಮಚಂದ್ರನ ದೇವಸ್ಥಾನ ಉದ್ಘಾಟನೆಯ ಜನ ಹುರುಪಿನಲ್ಲಿದ್ದು ಆ ಒಂದು ಸಂಭ್ರಮದಲ್ಲಿದ್ದ ವೇಳೆ ಹುಬ್ಬಳ್ಳಿಯೊಳಗೆ ನಿನ್ನ ಮೊನ್ನೆ ಅಚಾನಕ್ಕಾಗಿ ಇವತ್ತು ಮನೆಗೆ ಹೋಗಿ ಬಂದೀವಿ ನಾವು 2-3 ಮಂದಿ ಕಡೆ. 3 ಮಂದಿ ಅಣ್ತಂಬ್ರು, ಮನೆ ಕೆಲಸ ಮಾಡೋರು, ಹೆಂಡ್ತಿಗೆ ಹೆರಿಗೆಗೆ ಅಂತೇಳಿ ಕರ್ಕೊಂಡು ಹೋದಂಥ ಹುಡುಗನ ಹಾಕಿ ಅವ್ರ ಅಣ್ತಂಬ್ರು 3 ಮಂದಿ ಜೈಲಿಗೆ ಹಾಕ್ಯಾರ. ಟಾಡಾ ಹಾಕಿ 2 ಮಂದಿ ತೀರ್ಕೊಂಡ್ರು ಕಲಬುರ್ಗಿ ಅಂತೇಳಿ. ಅದ್ರೊಳಗೆ ಆಲ್ರೆಡಿ ಇನ್ನೂ ಒಬ್ಬರು ಅದಾರೆ, ಶ್ರೀಕಾಂತ್ ಪೂಜಾರಿ ಅಂತೇಳಿ ಥರ ಅರೆಸ್ಟ್ ಮಾಡಿದ್ದಾರೆ. ನಿನ್ನೆ ಕಲಬುರ್ಗಿಯವ್ರಿಗೂ ಸಹಿತ ಅರೆಸ್ಟ್ ಮಾಡ್ಲಿಕ್ಕೆ ಹೋದಾಗ ಸಿಕ್ಕಿಲ್ಲ ಅವರು. ಈ ರೀತಿ ಅಚಾನಕ್ಕಾಗಿ 31-32 ವರ್ಷ ಆದಮೇಲೆ ಈ ಸಂಭ್ರಮದೊಳಗೆ ಈ ರೀತಿ ಯಾಕೆ ಮಾಡಿದರು, ಏನು ಕಾರಣ? ಮೊದಲೇ ಹುಬ್ಬಳ್ಳಿ ಧಾರವಾಡ ಬಹಳಷ್ಟು ಸೂಕ್ಷ್ಮ ಪ್ರದೇಶ ಇರೋದ್ರಿಂದ ಶಾಂತದ ವಾತಾವರಣ ಈ ಭಾಗದೊಳಗೆ.
ಸುದ್ದಿಗೋಷ್ಠಿಯಲ್ಲಿ ರಾಜು ರಜತಾಘರ್, ಭಾಸ್ಕರ್ ಜಿತೂರೆ ಸೇರಿದಂತೆ ಇತರೆ ಸಮಾಜ ಮುಖಂಡರು ಉಪಸ್ಥಿತರಿದ್ದರು. 9 Live News Hubballi.